ಕೇರಳದಲ್ಲಿ ಹೇಮಾ ವರದಿ ಅಂತ ಒಂದಿದೆ ಅಲ್ಲ ಸರ್, ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ಹ್ಞೂ ಸರ್, ಅದು ಎಲ್ಲ ಕಡೆ ಇದೆ ಸರ್. ಅದ್ರ ಬಗ್ಗೆ ವರದಿ ಬೇಕಾಗಿಲ್ಲ. ಸಿ, ಇಲ್ಲೇನು ಗೊತ್ತೇನೋ, ಲೈಕ್ ಆ್ಯಂಡ್ ಡಿಸ್ಲೈಕ್. ಫೋರ್ಸ್ ಮಾಡೋದು ಬೇರೆ, ರೇಪ್ ಮಾಡೋದು ಬೇರೆ. ಇಷ್ಟಪಟ್ಟರೆ ಏನು ಮಾಡ್ತೀರಾ?
ಅದು ಒಂದು ಹಂತದಲ್ಲಿ ಅದನ್ನು ಉಲ್ಟಾ ಹೊಡೆದ್ಬಿಟ್ರೆ
ಅದು ಉಲ್ಟಾ ಹೊಡೆದಾಗ ವಿಕೋಪಕ್ಕೆ ಹೋಗುತ್ತೆ. ಅದೇ ಆಗಿದ್ದಲ್ಲಿ ಏನು ವರದಿಲೇ ಆಗಿರೋದು.
ಇದು ಇದೆ ಹೇಮ ಹೇಮಾ ವರದಿ ಆಗೋದು ಅಲ್ವಾ?
ಸಿ, ಯಾರೇ ಹೆಂಗಸನ್ನ ಹೋಗಿ ಫೋರ್ಸ್ ಮಾಡಿ ರೇಪ್ ಮಾಡೋದೆಲ್ಲ ಭಾಳ ತಪ್ಪು. ಆಮೇಲೆ ಅವ್ರಿಗೊಂದು ಅಮಿಷ ತೋರಿಸ್ಬಿಟ್ಟು ನಾವು ಕರ್ಕೊಂಬಂದು ಅವ್ರನ್ನ ಮಿಸ್ಯೂಸ್ ಮಾಡೋದು ತಪ್ಪು, ತುಂಬ ತಪ್ಪದು.
ಪಾತ್ರ ಕೊಡ್ತೇನೆ.
ಹಾಂ, ಪಾತ್ರ ಕೊಡ್ತೀನಿ ಅಂತ ಹೇಳಿ ಬೇರೆದಕ್ಕೆ ಯೂಸ್ ಮಾಡೋದು, ಅವ್ರು ಇಷ್ಟಪಡ್ತಿದ್ದಾಗ ಅವ್ರ ಮೇಲೆ ಇದು ಮಾಡೋದು.
ಹೌದು ಹೌದು.
ಆಮೇಲೆ ಸರ್, ಇದೆಲ್ಲ ಎಲ್ಲ ಇಂಡಸ್ಟ್ರಿಲೂ ನಡೀತಾ ಇದೆ ಸರ್. ಎಷ್ಟು ಇಂಡಸ್ಟ್ರೀಲಿ ಡೈರೆಕ್ಟ್ರು ಲೈಕ್ ಮಾಡಿರ್ತಾನೆ, ಯಾತಕ್ಕೋ ಅವಳು ಒಪ್ಕೊಳ್ಳೋ ಅಂದ್ಕೊಳ್ಳಿ, ಅವಳನ್ನ ಕೆಟ್ಟದಾಗಿ ತೋರಿಸ್ತಾನೆ, ಇಂಥದ್ದೆಲ್ಲ ನಡೆದಿದೆ ಎಲ್ಲ ಇಂಡಸ್ಟ್ರಿನಲ್ಲೂ ಇದೆ. ಆಮೇಲೆ ಎಲ್ಲ ಫೀಲ್ಡಲ್ಲಿ ಇದೆ ಸರ್. ಇವತ್ತು ಮೆಡಿಕಲ್ ಫೀಲ್ಡಲ್ಲಿ ತಗೊಳ್ಳಿ, ಎಷ್ಟು ಈ ಥರದ ಕೇಸ್ಗಳಿದೆ. ಎಲ್ಲಿ ಒಂದು ಗಂಡು ಹೆಣ್ಣು ಕೆಲಸ ಮಾಡ್ತಾರೆ, ಅಲ್ಲಿ ಏನೋ ಒಂದು ಬೆಳೆಯುತ್ತೆ ಸರ್. ಎಷ್ಟು ಕಾಲೇಜ್ಗಳಲ್ಲಿಲ್ಲ ಲೆಕ್ಚರರು ಸ್ಟೂಡೆಂಟ್ನ ಲವ್ ಮಾಡೋ ಸೀನ್ಗಳೆಲ್ಲ ನಾವು ಕೇಳ್ಬಿಟ್ಟಿದ್ದೀವಿ. ಎಷ್ಟು ಪೊಲಿಟಿಕಲಲ್ಲಿಲ್ಲ, ಎಲ್ಲಿ ಪ್ರಪಂಚದಲ್ಲಿ ಎಲ್ಲ ಕಡೆ
ಬಟ್ ಸಿನಿಮಾದಲ್ಲಿ ಇರೋದ್ರಿಂದ ಅದು ಹೆಚ್ಚು ಹೊರಗೆ ಬರ್ತದೆ, ಅದು ಹೆಚ್ಚು.
ಆ ಸ್ವಲ್ಪ ಬೇಗ ಹೊರಗಡೆ ಬರ್ತದೆ. ಇವತ್ತು ಕಲ್ಕಟ್ಟಲ್ಲಿ ಏನಾಯಿತು, ಆಕೆನ ರೇಪ್ ಮಾಡಿದ್ರು, ಅದೇ ತಾನೆ.
ಹೌದು ಹೌದು ಸರ್,
ಆಮೇಲೆ ಆ ನಿರ್ಭಯ ಅದೇನಾಯಿತು, ಎಲ್ಲ ಕೇಸ್ಗಳು ನೋಡಿದಾಗ ಮನುಷ್ಯ ಮಿತಿ ಮೀರಿ ಹೋದಾಗ ಆ ಹೆಣ್ಣನ್ನು ಒಂಥರ ಬಲಾತ್ಕಾರ ಮಾಡೋದು ಭಾಳ ತಪ್ಪು. ಅದು it is very wrong unless it is a consent. Supreme ಕೋರ್ಟೇ ಹೇಳ್ಬಿಟ್ಟಿದೆ, ಕನ್ಸೆಂಟ್ ಇದ್ದರೆ ಇದಿಲ್ಲ. ಆ ಕನ್ಸೆಂಟಿಂದ ಒಂದೊಂದ್ಸರಿ ಹಿಂಗೆ ಉಲ್ಟಾ ಹೊಡಿಯುತ್ತೆ.
ಉಲ್ಟಾ ಹೊಡಿತದೆ.
ನಾವು ಸಿನಿಮಾದಲ್ಲಿ ಹೇಳ್ತೀವಿ ಟ್ವಿಸ್ಟ್ ಅಂತ, ಹಂಗೆ ಟ್ವಿಸ್ಟ್ ಹೊಡಿಯುತ್ತೆ
ಕನ್ನಡ ಚಿತ್ರರಂಗದಲ್ಲಿ
ಸರ್. ಎಲ್ಲ ಕಡೆ, ಎಲ್ಲಿಲ್ಲ, ಎಲ್ಲ ಕಡೆ ಇದೆ
ಇಲ್ಲೂ ಅಂಥದ್ದು ಒಂದು ವರದಿ ತರಿಸ್ಬೇಕು ಅಂತ ಇದೆ.
ಇದೆ. ಇನ್ನೂ ಸರ್ಕಾರ ಮನಸ್ಸು ಮಾಡಿಲ್ವ ವರದಿಗೆ?
ಅಷ್ಟು ಸ್ಟ್ರಾಂಗ್ ಆಗಿದೆಯಾ ಇಂಡಸ್ಟ್ರಿಯಲ್ಲಿ?
ಅಲ್ಲ, ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಇನ್ ಕ್ಯಾಮ್ರಾ ನಡೀತಾ ಇದೆ, ಒಳಗಡೆ ನಡೀತಾ ಇದೆ
ಹಾಂ, ಯಾರೋ ಒಬ್ಬರಿಬ್ಬರು ಹೇಳ್ತಾರೆ.
ಹೇಳ್ತಾರೆ, ಮಿಕ್ಕಿದವರೆಲ್ಲ ಹೇಳ್ತಾರೆ. ಈಗ ಇಲ್ಲೂ ಮೀಟು ಆಯ್ತಲ್ಲ, ಪಾಪ ಅರ್ಜುನ್ ಸರ್ಜನ್ ಹೇಳಿ ಎಷ್ಟು ಅದು ಗಲಾಟೆ ಆಯಿತು.
ಹಾಂ, ಸರ್ಜನ್
ಇದೆಲ್ಲ ಒಂದು ಹ್ಯೂಮನ್ ವೀಕ್ನೆಸ್ನಲ್ಲಿ ನಡೆದೋಗುತ್ತೆ.
ಪರ್ಸನಲ್ ಆಗಿ ನಿಮ್ಮ ಲೈಫಲ್ಲಿ
ನನಗೇನು ಆ ಥರದ್ದು ಯಾವುದು ಬಂದೇ ಇಲ್ಲ.
ತುಂಬ ಚಂದ ಕಾಣ್ತೀರಿ, ತುಂಬ ಒಳ್ಳೆ ಹೀರೋ ಲುಕ್ ಇದೆ.
ಅಯ್ಯೋ ಅಯ್ಯೋ, ಆ ಥರ ಯಾವುದು ಇಲ್ವೇ ಇಲ್ಲ ನನಗೆ.
ಯಾಕೆ ಯಾಕೆ ಇಷ್ಟಪಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್?
ಅಲ್ಲ, ಇಷ್ಟಪಟ್ಟರು ಒಂದು ಕಡೆಯಿಂದ ಒಂದು ಬಾಲು ಗೋಡೆ ಹೊಡೆದ್ರೆ ವಾಪಸ್ ಮತ್ತೆ ಬರುತ್ತೆ ರಿಯಾಕ್ಷನ್.
ಹಾ ಹಾ ಹಾ
ನನಗೆ ಆ ಥರದ್ದು ನನ್ನ ತಲೆನಲ್ಲಿ ಏನಾಗೋದು, ಮೊದಲಿಂದ ನಾನು ಶೂಟಿಂಗಿಗೆ ಹೋಗ್ಬಿಟ್ರೆ ನನಗೆ ಬೇರೆ ಯಾವುದು ಬರ್ತಾನೆ ಇಲ್ಲ.
ಹಾ
ನನ್ನ ಡೈಲಾಗು, ನನ್ನ ಸೀನು, ನನ್ನ ಶಾಟು, ನನ್ನ ಕಾಸ್ಟ್ಯೂಮು, ನನ್ನ ಇದು ಅದರಲ್ಲೇ ಹೋಗೋದು.
ಸಿನಿಮಾ ಸಿನಿಮಾ ಸಿನಿಮಾ.
ಇದಕ್ಕೆ ಮೈಂಡ್ ಹೋಗ್ತಾನೆ.
ಓಕೆ.
ಮತ್ತು ರಾತ್ರಿ ಆದ ತಕ್ಷಣ ರೂಮ್ಗೆಲ್ಲ ರೈಟರ್ಸ್ ಬರೋರು, ಕೂತ್ಕೊಳ್ಳೋದು, ಬೆಳಗ್ಗೆ ರೆಡಿ ಮಾಡೋದು, ಮತ್ತು ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಓಡೋದು, ಈ ಥರದ್ದೇ. ಅಂದರೆ ಸ್ನೇಹ, ಫ್ರೆಂಡ್ಶಿಪ್ ಎಲ್ಲನೂ. ಈಗ ಈಗ ಲಕ್ಷ್ಮಿಯವ್ರು ಭಾಳ ನನಗೆ ಕ್ಲೋಸ್ ಆ್ಯಕ್ಟರ್ಸು, ಸುಹಾಸಿನಿಯವರು ಕ್ಲೋಸ್ ಆ್ಯಕ್ಟರ್ಸು, ರೇಖಾ ಅವರು ಕ್ಲೋಸ್ ಆ್ಯಕ್ಟರ್ಸು. ನನಗೆ ಬೇಕಾದಷ್ಟು ಜನ ಆರ್ಟಿಸ್ಟ್ಗಳು they like me. ಅಂದರೆ ಒಬ್ಬ ಡೈರೆಕ್ಟ್ರನ್ನ ಚೆನ್ನಾಗಿ ತೆಗಿತಾನೆ ನಮ್ಮ ಸಿನಿಮಾಗಳನ್ನ, ನಮ್ಮಿಂದ ಎಕ್ಸ್ಪ್ಲಾಯ್ಟ್ ಮಾಡ್ತಾನೆ ಅಂದಾಗ ಅವ್ರಿಗೊಂದು ಒಂದು ಸಾಫ್ಟ್ ಕಾರ್ನರ್ ಇರುತ್ತೆ.
ಎಸ್.
ನಾವು ಯಾವಾಗಲೂ ಈಗ ಲಕ್ಷ್ಮಿ ಆಗಲಿ ಸುಹಾಸಿನಿ ಆಗಲಿ ಕಥೆನೇ ಕೇಳಲ್ಲ,
ಹ್ಮ್ ಹ್ಮ್ Babu ಮಾ ಬಾಬು ಮಾಡ್ತಾ ಇದ್ದಾನ.
you do it Babu ಅಂದ್ಬಿಡ್ತಾರೆ. ಅದು ಆ ಕಾನ್ಫಿಡೆನ್ಸು ಅವ್ರಿಗೆ ಹಾಗೆ ಅಷ್ಟೇ.
vishnuvardhan ಅವರಿಗೆ ನಾನ್ ವೆಜ್ ತಿನ್ನಿಸಲಿಕ್ಕೆ ಕಲಿಸಿದ್ದು ನೀವು ಅಂತ ಒಂದು ಕಂಪ್ಲೇಂಟು ಅಥವಾ ಅದರ ಪರವಾಗಿ ಖುಷಿ ಪಡುವವರು ಇದ್ದಾರೆ.
ಇಲ್ಲ ಇಲ್ಲ, ಸಿ ಏನಾಯಿತು, vishnuvardhan ನಮ್ಮ ಮನೆಗೆ ಬರ್ತಿದ್ದ.
ಹ್ಮ್ ಹಾಂ
ಅಂದರೆ ಯಾವಾಗ ನಾನು ಹೇಳೋದು ಹನ್ನೆರಡನೇ ವರ್ಷ ಹತ್ತನೇ ವರ್ಷ. ಅವ್ರ ತಂದೆಯವ್ರ ಜೊತೆ ಅವ್ರ ತಂದೆ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರು, ರೈಟರು ಎಚ್ ಎಲ್ ನಾರಾಯಣರಾವ್ ಅಂತ. ಆವಾಗಿಂದ vishnuvardhan ಗೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ಇದ್ದೇ ಇತ್ತು. ಸೊ ಅವ್ರ ತಂದೆ ಬೇಡ ಅನ್ನೋರು, ಅವನು ಒಂಚೂರು ಚಿಕನ್ ಗಿಕನ್ ಅಲ್ಲಿಂದ ತಿಂತಾ ಇದ್ದ ಐಟಮ್. ಅಲ್ಲಿಂದ ಆದ್ಮೇಲಿಂದ ಭಾರತಿಯವ್ರ ಮದುವೆ ಆದ್ಮೇಲಿಂದ ನಾನು vishnuvardhan ಸ್ಕೂಟ್ರಲ್ಲಿ ಮಡ್ರಾಸ್ಗೆ ಹೋಗ್ತಿದ್ವಿ, ಕೆಲಸ ಇಲ್ಲ ಅಂದರೆ.
ಹ್ಮ್
ಎಂಟತ್ತು ದಿವಸ ಅಲ್ಲಿ vishnuvardhan ಭಾರತಿಯವ್ರದ್ದು ಮನೆ ಇತ್ತು, ಶ್ರೀದೇವಿ ಮನೆ ಹಿಂದ್ಗಡೆ. ಅಲ್ಲೊಂದು ಸ್ಕೂಟ್ರ್ ಇತ್ತು, ವೆಸ್ಪಾ ಸ್ಕೂಟ್ರ್.
ಓಕೆ.
vishnuvardhan ಏನೇನು ಇಷ್ಟ, ನಾನು vishnuvardhan ಸ್ಕೂಟ್ರಲ್ಲಿ ಹೋಗಿದ್ದೇನೆ.
ಹಾಂ.
ಅಲ್ಲಿಂದ ಬೆಳಿಗ್ಗೆನೆ ಮಟನ್ನು, ಫಿಶ್ಶು, ಪ್ರಾನ್ಸ್ ಎಲ್ಲ ತಗೊಂಡ್ಬಂದು ಭಾರತಿಯವ್ರಿಗೆ ಹೇಳಿ, ಅವರೇ, ಯಾಕಂದ್ರೆ ಅವ್ರು ಅಡುಗೆ ಭಾಳ ಚೆನ್ನಾಗಿ ಮಾಡೋದು. ಎಷ್ಟು ಗಂಟೆ ಸರ್ ಅಂಬರೀಷ್ ಬರ್ತಾನೆ ಅಂದರೆ ಮತ್ತೆ ಅಂಬರೀಷ್ಗೋಸ್ಕರ ಮತ್ತೆ ನೆಕ್ಸ್ಟ್ ಡೇ ತರೋದು. ಈ ಥರ ಅಂಬರೀಷ್ ಆತನಿಗೆ ಒಂದು ಫ್ಯಾಸಿನೇಷನ್ ಇತ್ತು. ಅದೇನು ತಪ್ಪೇನಿಲ್ಲ, ಎಷ್ಟು ಜನ ತಿಂತಾರೆ, ಅವ್ನು ಓಪನ್ ಆಗಿ ತಿಂತಿದ್ದ, ಕಚ್ಚು ಕದ್ದು ಮುಚ್ಚಿ ತಿಂತಿರ್ಲಿಲ್ಲ.